ರಾಷ್ಟ್ರೀಯ ವೈದ್ಯ ದಿನಾಚರಣೆ ಅಂಗವಾಗಿ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದಲ್ಲಿ ಎಎಂಜಿ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆಯಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಪರಮಪೂಜ್ಯ ರಾಷ್ಟ್ರ ಸಂತ ಆಚಾರ್ಯ ಶ್ರೀ 108 ಗುಣಧರ ನಂದಿ ಸ್ವಾಮೀಜಿ ಮತ್ತು ಸ್ವಸ್ತಿ ಶ್ರೀ 105 ಧರ್ಮಸೇನ ಭಟ್ಟಾರಕ ಪಟ್ಟಾಚಾರ್ಯ ಸ್ವಾಮೀಜಿಯವರ ಆಶೀರ್ವಾದದೊಂದಿಗೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಇನ್ನು ಈ ವೇಳೆ ಮಾತನಾಡಿದ ಎಜಿಎಂ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆಯ ಎಂಡಿ ಅವರಾದ ಡಾಕ್ಟರ್ ಮುರಳೀಧರ್ ಬಡಿಗೇರ್ ಅವರು, ರಾಷ್ಟ್ರೀಯ ವೈದ್ಯ ದಿನಾಚರಣೆ ಅಂಗವಾಗಿ ಈ ದಿನದಂದು ಯಶಸ್ವಿಯಾಗಿ ಉಚಿತ ಆಯುರ್ವೇದ ಆರೋಗ್ಯ ತಪಾಸಣೆ ನಡೆಯಿತು. ಇದರಿಂದಾಗಿ ಸುಮಾರು 150ರಿಂದ 200 ಜನರು ಇದರ ಸದುಪಯೋಗ ಪಡೆದುಕೊಂಡರು ಎಂದು ಹೇಳಿದರು.
ನಾನು ಡಾಕ್ಟರ್ ಮುರಳೀಧರ್ ಬಡಿಗೇರ್, ವೈದ್ಯಕೀಯ ನಿರ್ದೇಶಕರು, ಆಯುರ್ವೇದ ಮಹಾವಿದ್ಯಾಲಯ ಜಮಖಂಡಿ, AGM Ayurvedic medical college Jamkhandi. 108 ಆಚಾರ್ಯ ಗುಣಧರ್ ನಂದಿ ಮಹಾರಾಜರ ಮತ್ತು ಸ್ವಸ್ತಿಕ ಶ್ರೀ ಭಟ್ಟಾರಕರ ಮಹಾರಾಜರ ಆಶೀರ್ವಾದದೊಂದಿಗೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದಲ್ಲಿ ಈ ವೈದ್ಯ ದಿನಾಚರಣೆಯ ನಿಮಿತ್ತವಾಗಿ ಆಯುರ್ವೇದ ಉಚಿತ ಚಿಕಿತ್ಸಾ ಶಿಬಿರವನ್ನು ಏರ್ಪಡಿಸಲಾಗಿದೆ. ಈ ಚಿಕಿತ್ಸೆಯಲ್ಲಿ ಸುಮಾರು ರೋಗಿಗಳು ಬಂದು ತಮ್ಮ ಕಾಯಿಲೆಗಳನ್ನು ನಮ್ಮ ವೈದ್ಯರ ಹತ್ರ ಸಂಪರ್ಕಿಸಿ ಉಚಿತ ಸಲಹೆಗಳನ್ನು ಮತ್ತು ಉಚಿತ ಔಷಧಿಗಳನ್ನು ಪಡೆದಿದ್ದಾರೆ. ಈ ಒಂದು ವೈದ್ಯ ದಿನಾಚರಣೆ ಅಂದರೆ ಎಲ್ಲ ಕಡೆನೂ ವೈದ್ಯ ದಿನಾಚರಣೆ ಆಚರಿಸ್ತಾ ಇದ್ದಾರೆ. ಈ ಹಂತದಲ್ಲಿ ವೈದ್ಯರೇ ವೈದ್ಯ ದಿನಾಚರಣೆ ಆಚರಿಸುವಕ್ಕಿಂತಲೂ ವೈದ್ಯರು ಮತ್ತು ರೋಗಿಗಳ ಜೊತೆಗೆ ನಾವು ಒಂದು ಒಡನಾಟ ಇಟ್ಟುಕೊಂಡು ಈ ಹಳ್ಳಿ ಭಾಗದಲ್ಲಿ, ಒಂದು ರೂರಲ್ ಏರಿಯಾದಲ್ಲಿ ವೈದ್ಯಕೀಯ ಸೇವೆಯ ನಿಮಿತ್ತವಾಗಿ ಆಯುರ್ವೇದದ ಒಂದು ಪ್ರಸಾರಕ್ಕಾಗಿ ಮತ್ತೆ ಆಯುರ್ವೇದದ ವಿಶೇಷ ಚಿಕಿತ್ಸೆಗಳನ್ನ ಹಳ್ಳಿಗಳಲ್ಲಿ ತೋರಿಸುವ ಸಲುವಾಗಿ ನಾವು ಇವತ್ತು ಈ ಕ್ಯಾಂಪನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕ್ಯಾಂಪ್ನಲ್ಲಿ ಈಗಾಗಲೇ 150ಕ್ಕೂ ಹೆಚ್ಚು ಪೇಷಂಟ್ಗಳು, ಅಂದ್ರೆ ರೋಗಿಗಳು ಚಿಕಿತ್ಸೆಯನ್ನು ಪಡೆಯುತ್ತಿದ್ದಾರೆ. ಈ ಚಿಕಿತ್ಸೆಯಲ್ಲಿ ವಿಶೇಷವಾಗಿ ಸಂಧಿವಾತ ಮತ್ತು ಹೆಣ್ಣು ಮಕ್ಕಳ ಸಮಸ್ಯೆ ಮತ್ತು ಸೊಂಟ ನೋವು, ಭುಜ ನೋವು ಮತ್ತೆ ಗ್ಯಾಸ್ಟ್ರಿಕ್ ಕಾಯಿಲೆ, ಅಂದ್ರೆ ಪಿತ್ತ ಸಂಬಂಧಿತ ರೋಗಗಳು ಮತ್ತು ಕಣ್ಣಿನ ಸಮಸ್ಯೆ ಸೂಕ್ತ ಚಿಕಿತ್ಸೆಯನ್ನು ಪಡೆದಿದ್ದಾರೆ. ಚೂರ್ಣ, ವಟಿ, ಗುಟಿ ಮತ್ತು ಆಸವ, ಅರಿಷ್ಟ ಈ ಎಲ್ಲ ಔಷಧಿಗಳನ್ನು ವಿತರಣೆ ಮಾಡುವ ಮೂಲಕ ಈ ಎಜಿಎಂ ಸಂಸ್ಥೆಯು ಪ್ರಯತ್ನ ಪಡ್ತಾ ಇದೆ.
ಇದೇ ಸಂದರ್ಭದಲ್ಲಿ ಮುತ್ತೂರು ಗ್ರಾಮದ ರಾಚೋಟೇಶ್ವರ ಮಠದ ಗುರು ಸಿದ್ದೇಶ್ವರ ಮಹಾಸ್ವಾಮಿಗಳು ಹಾಗೂ ಗ್ರಾಮದ ಸಮಸ್ತ ಜನ, ಗುರು ಹಿರಿಯರು, ಮಹಿಳೆಯರು, ಮಕ್ಕಳು, ವೃದ್ಧರು ಇದರ ಉಪಯೋಗ ಪಡೆದುಕೊಂಡಿದ್ದಾರೆ.